ಈ ರೆಕ್ಕೆನಲ್ಲಿ ಗೊತ್ತಾಗುತ್ತೆ ಇದು ನಾಟಿ, ಪ್ಯೂರ್ ನಾಟಿ ಅಂತ ಗೊತ್ತಾಗ್ಬಿಡುತ್ತೆ. ಇದು ಮೂತಿನಲ್ಲಿ ಚೆಕ್ ಮಾಡ್ತಾರೆ ತಗೊಳ್ಳೋರು, ಮತ್ತೆ ವೆಯ್ಟಲ್ಲಿ ಗೊತ್ತಾಗ್ಬಿಡುತ್ತೆ. ನೋಡಿ, ಇದು ಹುಂಜ ಇದೆಯಲ್ಲ, ಇದು ನೋಡಿ, ಇದು 900 ರೂಪಾಯಿವರೆಗೂ ತೊಗೊಂಡೋಗ್ತಾರೆ. ಇದು ಜೋಡಿಗೆ 1600 1700 ರೂಪಾಯಿ. ಅಂತ ಒಂದು ಸಾರಿ ಎರಡು ಸಾರಿ ಮೋಸ ಹೋಗ್ಬೋದು, ಆಮೇಲೆ ಪದೇ ಪದೇ ಯಾರು ಮೋಸ ಹೋಗಲ್ಲ ಈಗ ಜನ. ನಾಟಿ ಕೋಳಿ ನೀವು ಎಲ್ಲ ಥರದ ಫುಡ್ ಹಾಕೋರು ತಿನ್ನುತ್ತೆ, ಹೆಸರೆಲ್ಲ ತಿನ್ನುತ್ತೆ. ತೆಂಗಿನಕಾಯಿ ವೇಸ್ಟೇಜ್ ಆಗುವಂಥದ್ದನ್ನೇ ಒಡೆದಾಕೋದು. ಅದು ಕೂಡ ಚೆನ್ನಾಗಿರೋದಕ್ಕಿಂತ ಅದು ಹಳೇದಾದ್ರೇ ತಿನ್ನೋದು. ಅದು ಏನು ಒಳಗಡೆ ಬರಲ್ಲ, ನಾಯಿಗಳು ಕೂಡ ಬರಲ್ಲ. ಕೀರೆ ಸೊಪ್ಪು ಹಾಕಿರ್ತೀವಿ ಒಂದಷ್ಟು, ಡೈಲಿ ಒಂದುವರೆ ಹಾಕ್ತೀವಿ ನಾವು. ನೋಡಿ, ಅದು ಮುಸ್ಕೊಂಜೋಳದ ಕಡ್ಡಿ, ಅದು ಆ ಕಡ್ಡಿ ಕೂಡ ತಿಂತವು. ಹೋದ್ ಸಾರಿ ಕ್ರಾಸಿ ಹಂಸ ಅಂತ ಯಾವುದೊಂದು ಕೊಟ್ಟು DP cross ಕೊಟ್ಟು ನಮಗೆ ಅದು ಮೋಸ ಹೋಗಿದ್ವಿ ನಾವು. ಎಲ್ಲ ಪ್ಯೂರ್ ನಾಟಿ ನೋಡ್ಕೊಂಡೆ ಜನ ತೊಗೊಂಡೋಗ್ಲಿ. ಈಗ ಮಾಡೋರು ಹೊಸ್ದಾಗ್ ಮಾಡೋರು ಚೆಕ್ ಮಾಡೇ ತೊಗೊಂಡೋಗೋದು, ಸುಮ್ಮನೆ ಯಾರು ತೊಗೊಂಡೋಗಲ್ಲ.
ಹೌದು.
1000 ಮರಿ ಮಾರಿದ್ರೆ 25,000 30,000 ಲಾಭ ಇಲ್ದೇ ನಾವು ಮಾರೋಕ್ಕಾಗಲ್ಲ. ನಾಟಿ ಕೋಳಿ ನಾವು ಮೋಸ ಹೋಗಿದ್ದೀವಿ ಅಂತೇಳಿ ಬೇರೆಯವರು ಮೋಸ ಮಾಡೋಕ್ಕೇನು ರೆಡಿ ಇಲ್ಲ ನಾವು. ಮತ್ತು ಇನ್ನೊಂದು, ನಾವು ಪ್ಯೂರ್ ನಾಟಿ ಮಾಡ್ಬೇಕಂತಾನೆ ಮಾಡ್ತಾ ಇರೋದು. ಸುಮಾರು ಜನ ನೋಡಿ ಹೊರಗಡೆಯಿಂದ KR ನಗರ ಬಂದು ತೊಗೊಂಡೋಗಿದ್ರು. ಈಗ ಅವರು ಯಾರೋ ಗೊತ್ತಿರೋರು ಅವ್ರಿಗೆ ಹೇಳಿರ್ತಾರೆ, ಮತ್ತು ಬೇರೆ ಬೇರೆ ಕಡೆಯಿಂದ ಬಂದವರು ಅವ್ರ ಫ್ರೆಂಡ್ಸ್ಗಳು ಅವ್ರಿವ್ರಿಗೆ ಹೇಳಿರ್ತಾರೆ. ಮತ್ತು ಸಾಲದಕ್ಕೆ ಇನ್ನೊಂದು ಏನಂದರೆ, ನಮಗೆ ನಿಮ್ಮ ಚಾನಲ್ನಲ್ಲೇ ವಿಡಿಯೋ ಮಾಡಿಸಿದ್ದೀವಿ, ವಿಡಿಯೋ ನೋಡಿ ಸುಮಾರು ಜನ ಬರ್ತಾಯಿದ್ದಾರೆ. ಜನಗಳು ನಿಮ್ಗೆ ಆಟೋಮೆಟಿಕ್ಕಾಗಿ ಎಲ್ಲ ಕಡೆ ವಿಡಿಯೋ ತಲುಪ್ತಾ ಇರೋದ್ರಿಂದ ಈಗ ನಮ್ಮ ಹತ್ರ ಇರೋ ಮರಿ ಅವ್ರಿಗೇನು ದೊಡ್ಡ ವಿಚಾರ ಅಲ್ಲ. 1000 ಮರಿ ಯಾರೋ 4 ಜನ ಬಂದರೆ 250 250 ಮರಿ ಖಾಲಿ ಆಗಿಬಿಡುತ್ತೆ.
ಹೌದು.
ಅದು ಮಾರ್ಕೆಟಿಂಗ್ ನನಗೇನು ಸಮಸ್ಯೆ ಆಗ್ತಾಯಿಲ್ಲ. ಮತ್ತು ಸಾಕ ನಾನು ಏನೋ ಉಳಿಬೇಕು ಅಂತ ಉಳಿಸ್ಕೋಬೇಕು ಅಂತಿದ್ರೆ ನಾನು ನೆಕ್ಸ್ಟು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ನಾನು ಮಾಡ್ಕೊಳ್ತೀನಿ, ಬ್ರೂಡಿಂಗಲ್ಲಿ ಮಾಡ್ಕೊಳ್ತೀನಿ. ನನಗೆ ಮರಿ ಬೇಕಾದಾಗ 2000ದವರೆಗೂ ಹಾಕ್ಕೊಳ್ತೀನಿ.
ಓಕೆ.
ಹಾಕ್ಕೊಂಡು ನಾನೊಂದು 1000 ಇಟ್ಕೊಂಡು 1000 ಸೇಲೆ ಕೊಡ್ತಾಯಿದ್ದೀನಿ. ಈ ಬ್ಯಾಚು ಹೆಚ್ಚು ಕಡಿಮೆ 2000, ನೆಕ್ಸ್ಟ್ ಬ್ಯಾಚ್ 2000 ಮೇಲೆ ಬಿಡಬೇಕಂತಿದ್ದೀವಿ. ಹೋಗ್ತಾಯಿದೆ ಮರಿಗಳಂತೂ ಚೆನ್ನಾಗಿ ಹೋಗ್ತಾಯಿದೆ. ಮತ್ತು ನನಗೆ 2 ಮರಿನೂ ಹೋಗ್ತಾಯಿದೆ, ಕೋಳಿನೂ ಹೋಗೋದ್ರಿಂದ ನನಗೆ ಒಳ್ಳೆ ಬೆನಿಫಿಟ್ ಇದೆ.
ಓಕೆ, ತಗೊಳ್ಳೋರು ಬಂದು ನೋಡಿದವರು ಗೊತ್ತಾಗ್ತಾ ಇದೆ ಇಲ್ಲಿ ಪ್ಯೂರ್ ನಾಟಿ ಕೋಳಿ ಸಿಗುತ್ತೆ ಅಂತ.
ಗೊತ್ತಾಗ್ತಾಯಿದೆ ಈಗ ಪ್ಯೂರ್ ನಾಟಿ ಅಂತ ಗೊತ್ತಾಗ್ತಾ ಇದೆ, ಇಲ್ಲಿ ಪ್ಯೂರ್ ನಾಟಿ ಸಿಗುತ್ತೆ ಅಂತಲೂ ಕೂಡ ಅವ್ರಿಗೆ ಗೊತ್ತಾಗ್ತಿದೆ. ಆಮೇಲೆ ನೋಡ್ತಾರೆ ಜನ ಅವರು, ಇದು ಯಾವ್ದು ಪ್ಯೂರ್ ನಾಟಿ ಅನ್ನೋದು ಗೊತ್ತಾಗ್ಬಿಡುತ್ತೆ ಅವ್ರಿಗೆ ಪಕ್ಕ.
ಓಕೆ, ಈಗ ನೀವು ಸಡ್ಡಲ್ಲಿ ಇಟ್ಟು ಸಾಕ್ತಾ ಇಲ್ಲ?
ನಾವೆಲ್ಲ ನೋಡಿ ಹೊರಗಡೆ ಬಿಟ್ಟು ಮೇಯಿಸ್ತಾ ಇರೋದು. ಸದ್ಯಕ್ಕೆ ಈಗ ನಾವು ತೋಟ ಮಾಡೋದೇ 3.5 ಎಕರೆ ಇದೆ ಇದು.
3.5 ಎಕರೆಯಲ್ಲಿ ಓಡಾಡ್ತದೆ.
3.5 ಎಕರೆ ಒಳಗಡೆ ಈಗೆಲ್ಲ ಮೆಸ್ಸೊಳಗಡೆ ಮೆಸ್ ಕಟ್ಟಿದ್ದೀವಿ, ಮೆಸ್ಸೊಳಗಡೆ ಮೇಯ್ಕೊಂಡಿರ್ತವೆ. ಸಾಯಂಕಾಲ ಒಂದು 6, 6:30 ಆದರೆ ಒಳಗಡೆ ಬರ್ತವೆ. ಒಳಗಡೆ ಎಲ್ಲ ಸ್ವಲ್ಪ ಏಣಿ ಟೈಪ್ ಎಲ್ಲ ಮರಗಳೆಲ್ಲ ಕಟ್ಸಿದ್ದೀವಿ. ಈ ದೊಡ್ಡ ಕೋಳಿಗಳೆಲ್ಲ ಹೋಗಿ ಏಣಿ ಮೇಲ್ಗಡೆ ಕೂತ್ಕೊಳ್ಳುತ್ತೆ.
ಓಕೆ,
ಹೆಚ್ಚು ಕಡಿಮೆ 4000 ಕೋಳಿ ಕೂರುವಷ್ಟು ಜಾಗ ಶೆಡ್ ಮಾಡಿದ್ದೀವಿ ನಾವು.
ಕೋಳಿ ಇದೆ ಸರ್ ಇವಾಗ ನೀವು ಹೊರಗಡೆ ಬಿಟ್ಟಿರೋ ಕೋಳಿಗಳು?
ಈಗ 1000 ಕೋಳಿ ಇದೆ ಇದು. ಒಂದು ಬ್ಯಾಚ್ ಒಂದು 600 ಇದೆ, ಒಂದು ಬ್ಯಾಚ್ 180 ಇದೆ, ಈಗ ಒಂದು ಬ್ಯಾಚ್ 116 ಇದೆ, ಒಂದು 60 ಇದೆ, ಒಟ್ಟು ಒಂದು 1000ವರೆಗೂ ಇದೆ. ಈಗ ಇರೋದೆಲ್ಲ ಈಗ 1000, ಇನ್ನೊಂದು 2 ತಿಂಗಳು ಹೋಗ್ಬಿಟ್ಟು ಕಟಿಂಗ್ ಹೋಗುತ್ತೆ. ಇದು ಸಾಕೋರು, ಕಟಿಂಗ್ ತೊಗೊಳ್ಳೋರು, ಇದೆಲ್ಲ ಸೇಲ್ ಆಗಿಬಿಡುತ್ತೆ. ಸುಮಾರು ಜನ ಕೇಳ್ತಾ ಇದ್ದಾರೆ, ನಾವೇ ಕೊಡ್ತಾ ಇಲ್ಲ ಈಗ, ಇದೇನು ವೆಯ್ಟ್ ಬರಲಿ ಅಂತ ಕೊಡ್ತಾ ಇಲ್ಲ.
ಓಕೆ ಓಕೆ ಸರಿ, ನಾಟಿ ಕೋಳಿ ಅಂತ ಅಂದರೆ ಕಲರ್ ನೋಡ್ತಾರಾ, ಇಲ್ಲ ಅಂದರೆ ಅದ್ರದ್ದು ಕಾಲು ಮತ್ತು ಕತ್ತು ಆ ಥರ
ನೋಡಿ, ಈಗ ನಾಟಿ ಕೋಳಿ ಅಂದರೆ ಕೊಕ್ಕು ನೋಡ್ತಾರೆ, ಮೇಯ್ನ್ ಫಸ್ಟ್ ಕೊಕ್ಕು ನೋಡ್ತಾರೆ.
ನೋಡಿ?
ರೆಕ್ಕೆನಲ್ಲಿ ಚೆಕ್ ಮಾಡ್ತಾರೆ ಕೆಲವರು ಮೂತಿ ಕೊಕ್ಕನಲ್ಲಿ ಚೆಕ್ ಮಾಡ್ತಾರೆ. ನೋಡಿ, ಕಾಲಲ್ಲಿ ಅದು ಯೆಲ್ಲೋ ಕಲರ್ ಇದೆಯಲ್ಲ, ಇದು ಕರೆಕ್ಟಾಗಿ ಇದು ಪ್ಯೂರ್ ನಾಟಿ ಅಂತ ಗೊತ್ತಾಗ್ತದೆ. ಕಾಲು ಸಣ್ಣ ಇರುತ್ತೆ.
ಓಕೆ
ನಾಟಿ ಕೋಳಿಗಳೆಲ್ಲ ಕಾಲು ದಪ್ಪ ಬರೋದೇ ಇಲ್ಲ. ಕಾಲು ದಪ್ಪ ಬರೋದು ಯಾವಾಗ? ಸ್ವಲ್ಪ 6 ಮಂತ್ ಆದಮೇಲೆ ಬರೋದು ಅದು. ಆಮೇಲೆ ಅದು 6 ತಿಂಗಳ ನಂತರ ಹುಂಜಗಳೆಲ್ಲ ಇರ್ತಾವಲ್ಲ, ಕೋಳಿಗಳಿರ್ತಾವಲ್ಲ, ಬೆಳವಣಿಗೆ ಪುಕ್ಕಾಲ ತುಂಬ ಶೈನಿಂಗ್ ಚೆನ್ನಾಗಿ ಬರುತ್ತೆ. ಆ ಇದರಲ್ಲೂ ಕೆಲವರು ಗೊತ್ತಾಗ್ಬಿಡುತ್ತೆ.
ಓಕೆ.
ನೋಡಿ, ಇದು 6 ಮಂತ್ ಕೋಳಿ, ಇದು 6 ತಿಂಗಳಾಗಿದೆ ಇದು. ಈ ಕಾಲು ನೋಡಿ.
ಬೇರೆ.
ಆಮೇಲೆ ಇಲ್ಲಿ ಚೆಕ್ ಮಾಡೋರು ಏನು ಮಾಡ್ತಾರೆ ಗೊತ್ತಾ? ನಾಟಿ ಕೋಳಿನಲ್ಲಿ ಇಲ್ಲೇ ಗೊತ್ತಾಗ್ಬಿಡುತ್ತೆ ಅವ್ರಿಗೆ.
ಹ್ಞೂ ಹ್ಞೂ.
ಈ ರೆಕ್ಕೆನಲ್ಲಿ ಗೊತ್ತಾಗುತ್ತೆ ಇದು ನಾಟಿ, ಪ್ಯೂರ್ ನಾಟಿ ಅಂತ ಗೊತ್ತಾಗ್ಬಿಡುತ್ತೆ ಇದು.
ಓಕೆ. ಹ್ಞೂ ಹ್ಞೂ.
ಆಮೇಲೆ ಇದು ನೋಡಿ, ಆ ಕೋಳಿನೂ ಅಷ್ಟೇ, ಹುಂಜನೂ ಅಷ್ಟೇ.
ಹಾಂ.
ನೋಡಿ, ಇವೆಲ್ಲ ಈ ಫಿನಿಶಿಂಗೆಲ್ಲ ಗೊತ್ತಾಗ್ತದೆ ಅವ್ರಿಗೆ. ಕೋಳಿ ಈ ಫಿನಿಶಿಂಗೆಲ್ಲ ಗೊತ್ತಾಗ್ಬಿಡುತ್ತೆ.
ಹ್ಞೂ ಹ್ಞೂ.
ಈ ಕೋಳಿ ಫಿನಿಶಿಂಗಲ್ಲೇ ಇದು ನಾಟಿ ಕೋಳಿ, ಪ್ಯೂರ್ ನಾಟಿ ಇದಂತ ಗೊತ್ತಾಗ್ಬಿಡುತ್ತೆ ಅವ್ರಿಗೆ.
ಓಕೆ ಸರಿ.
ಈಗ ನೋಡಿ, ಅವರು ಮೂತಿನಲ್ಲಿ ಚೆಕ್ ಮಾಡ್ತಾರೆ ತಗೊಳ್ಳೋರು.
ಹ್ಞೂ
ಇನ್ನು ಮೂತಿ ಕಟ್ ಮಾಡಿಸೋದೇ ಇಲ್ಲ ಇದು.
ಹ್ಞೂ
ನೋಡಿ, ಬರೀ ಅದೇ ತಿಂದು ತಿಂದು ಅದೇ ಸೌದೋಗ್ಬಿಡುತ್ತೆ ಅದು.
ಹ್ಞೂ
ಯಾವಾಗ ನೆಲ ಕುಗ್ತಾ ಇರ್ತಾವಲ್ಲ, ರಾಗಿ ಕುಗ್ತಾವಲ್ಲ ಅವು, ತಿಂದು ತಿಂದು ಅದರಲ್ಲೇ ಗೊತ್ತಾಗ್ಬಿಡುತ್ತೆ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ.
ನೋಡಿ, ಹುಂಜನೂ ಅಷ್ಟೇ, ಹುಂಜನ್ ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ ಇದು ಪ್ಯೂರ್ ನಾಟಿ, ಇದು ಪಕ್ಕ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಮತ್ತು ವೆಯ್ಟಲ್ಲಿ ಗೊತ್ತಾಗ್ಬಿಡುತ್ತೆ. ಕೋಳಿ ಈ ವೆಯ್ಟ್ ಬರೋದಿಲ್ಲ ಬೇರೆ. ನೋಡಿ, ಇದು ಕರೆಕ್ಟಾಗಿ 1 kg 400 ಗ್ರಾಮ್ವರೆಗೂ ಇದೆ ಇದು ಕೋಳಿ. ಇದು
ಕಾಲೆಲ್ಲ ಎಷ್ಟು ಸಣ್ಣವಿರ್ಬೇಕು ಸರ್?
ನೋಡಿ ಇದೆಲ್ಲ ಕಾಲು ಸಣ್ಣನೇ.
ದಪ್ಪ ಬರಬೇಕು ಅಂತ ಹೇಳ್ತಾರೆ.
ಆಮೇಲೆ ಇದು ಕೋಳಿ ಏನು ಗೊತ್ತಾ, ನಾಟಿ ಕೋಳಿ ಮಾಡಿ ಬೇಯಿಸ್ತಾರಲ್ಲ, ಬೇಯುವಾಗಲೇ ಬೇಯಿಸುವಾಗಲೇ ಗೊತ್ತಾಗ್ಬಿಡುತ್ತೆ.
ಹ್ಞೂ
ಕುಕ್ಕರ್ಗೆ ಹಾಕೋದು 2-3 ಕೂಗು, ಮೂರು ಕೂಗು ಮೇಲೆ ಕೂಗಿಸ್ಬೇಕು, 4 ಕೂಗೋರ್ಗೂ ಕೂಗಿಸ್ಬೇಕು.
ಹ್ಞೂ ಹ್ಞೂ.
ಇದು ಬೇಯಲ್ಲ ಜಲ್ದಿ.
ಓಕೆ.
ಅದೇ ನೀವು ಬೇರೆ ಗಿರಿರಾಜ ಕೋಳಿಗಳು ಅವೆಲ್ಲ ಆದರೆ ಬೈಲರ್ ಕೋಳಿ ಥರ ಬೆಂದೋಗ್ಬಿಡುತ್ತೆ. ಮತ್ತು ಸಾಂಬಾರು ಟೇಸ್ಟಲ್ಲೂ ಗೊತ್ತಾಗ್ಬಿಡುತ್ತೆ, ಮಟನ್ ತಿನ್ನುವಲ್ಲೇ ಗೊತ್ತಾಗ್ಬಿಡುತ್ತೆ ಅವ್ರಿಗೆ ಇದು ಪ್ಯೂರ್ ನಾಟಿನ ಇಲ್ವಾ ಅಂತ ಹೇಳ್ತಾರೆ ಅವ್ರು. ತಿನ್ನೋರು ರೆಗ್ಯುಲರ್ ತಿನ್ನೋರು ಗೊತ್ತಿರುತ್ತೆ ಅವ್ರಿಗೆ. ನೋಡಿ, ಇದು ಹುಂಜ ಇದೆಯಲ್ಲ, ಇದು ನೋಡಿ, ಇದು 900 ರೂಪಾಯಿವರೆಗೂ ತೊಗೊಂಡೋಗ್ತಾರೆ.
ಹ್ಞೂ.
ಇದು 900 ರೂಪಾಯಿ, 1000 ರೂಪಾಯಿವರೆಗೂ ಇದು ಹುಂಜನ್ ತೊಗೊಳ್ತಾರೆ. ಇದು ಗೊತ್ತಾಗ್ಬಿಡುತ್ತೆ, ಇದು ಈ ಹುಂಜಿನಲ್ಲೇ ಗೊತ್ತಾಗುತ್ತೆ.
ಹಾಂ ಹಾಂ ಹಾಂ. ಓಕೆ.
ಈ ಕ್ರಾಸ್ ಮಾಡೋವಂಥವ್ರು ಬೇಕಲ್ಲ ಅವ್ರಿಗೆ, ಮಿನಿಮಮ್ 1000 ರೂಪಾಯಿ ಕೊಡ್ತಾರೆ.
ಹ್ಞೂ ಹ್ಞೂ
ಈಗ ಒಂದುವರೆಗೆ 1000 ರೂಪಾಯಿ ಕಡಿಮೆ ನಾವು ಕೊಡೋದೇ ಇಲ್ಲ ಇದನ್ನು.
ಹ್ಞೂ ಹ್ಞೂ ಹ್ಞೂ.
ಇದು ತುಂಬ ಚೆನ್ನಾಗಿ ಬಂದಿದ್ದಾವೆ ಕೋಳಿಗಳು.
ಓಕೆ.
ಇನ್ನೂ ಒಂದು ತಿಂಗಳವ್ರು ಇನ್ನೂ ಚೆನ್ನಾಗಿ ಬರ್ತವೆ ಕೋಳಿಗಳು. ಇದು ಜೋಡಿನ ಕಡಿಮೆ ಅಂದರೆ ಇದು 1600 ರೂಪಾಯಿ ಜೋಡಿಗೆ, 1600 1700 ರೂಪಾಯಿ.
ಹ್ಞೂ. ಜೋಡಿಗೆ. ಹ್ಞೂ ಹ್ಞೂ ಹ್ಞೂ.
ಈಗ ಒಂದು ಏಟಾಗೆ ಒಂದು ಸ್ವಲ್ಪ ಕಡಿಮೆ ಕೇಳ್ತಾರೆ.
ಓಕೆ.
ಇದು ಇನ್ನೂ ವೆಯ್ಟ್ ಬರುತ್ತೆ, ಇನ್ನೊಂದು ತಿಂಗಳವ್ರು ಇನ್ನೂ ವೆಯ್ಟ್ ಬರುತ್ತೆ. ಇದು KG ಲೆಕ್ಕ ಹಾಕೊಂಡ್ರೆ 600 ರೂಪಾಯಿ ರೇಟ್ ಕೊಟ್ಟರೆ 1800 ಆಯ್ತಲ್ಲ.
ಹ್ಞೂ ಹ್ಞೂ ಹ್ಞೂ. ಹೌದು.
3 kg ಕೋಳಿ ಬರುತ್ತಿದೆ.
ಹ್ಞೂ ಸರ್, ಮಟನ್ಗಿಂತನೂ ಕೋಳಿ ರೇಟೇ ಜಾಸ್ತಿ ಆಗಿದೆ ಸರ್ ನಾವು.
ಕೋಳಿ ರೇಟೇ ಜಾಸ್ತಿ ಮಟನ್ಗಿಂತ. ಇದು ಯಾಕೆ ಅಂದರೆ BP sugar ಇರೋರೆಲ್ಲ ನಾಟಿ ಕೋಳಿನೇ ಆಯ್ಕೆ ಮಾಡ್ಕೊಳ್ಳೋದು.
ಹ್ಞೂ
ಮತ್ತು ಹೆಲ್ತ್ ಇಶ್ಯೂ ಇರೋರೆಲ್ಲ ನೋಡಿ, ಯಾರು ಬೆಂಗಳೂರಿನವರೆಲ್ಲ ಸುಮಾರು ಜನ ಫೋನ್ ಮಾಡ್ತಾರೆ, ಕೋಳಿ ನೀವು ಆರ್ಗ್ಯಾನಿಕ್ ಸಾಕೋದ್ರಿಂದ ನಮಗೆ ಕೋಳಿ ಕೊಡಿ ಅಂತ.
ಹ್ಞೂ
ನಾವಿಲ್ಲಿಂದ ತೊಗೊಂಡೋಗಿ ಕೊಡೋಕ್ಕಾಗ್ತಾಯಿಲ್ಲ, ನಮ್ಗೆ ಇಲ್ಲಿರೋರಿಗೆ ಕೋಳಿ ಕೊಡೋಕ್ಕಾಗ್ತಾಯಿಲ್ಲ, ಇಲ್ಲಿ ಬರೋವಂಥವ್ರಿಗೆ ಕೋಳಿ ಕೊಡೋಕ್ಕಾಗ್ತಾಯಿಲ್ಲ, ಬೆಂಗಳೂರಿಗೆಲ್ಲ ತೊಗೊಂಡೋಕೆ ಆಗ್ತಾಯಿಲ್ಲ.
ಹ್ಞೂ ಹ್ಞೂ ಹ್ಞೂ
ತೊಗೊಂಡೋಗೋದಿದ್ರೆ ನಾವು ಲಾರ್ಜ್ ಸ್ಕೇಲಲ್ಲಿ ಒಟ್ಟಿಗೆ ಖಾಲಿ ಮಾಡ್ಬೋದು. ಅಂದರೆ ಪ್ಯೂರ್ ನಾಟಿನ ಆಯ್ಕೆ ಮಾಡ್ಕೊಂಡು ತೊಗೊಳ್ತೀವಿ ಅಷ್ಟೇ ನಾವು.
ಓಕೆ.
ಹಳ್ಳಿ ಮೇಲೆ ತೊಗೊಳೋದ್ರಿಂದ ಈಗ 100% ಸುಮಾರು ನಮ್ಗೆ ಗೊತ್ತಾಗ್ಬಿಡುತ್ತೆ.
ಹ್ಞೂ
ಒಂದು ಸಾರಿ ಎರಡು ಸಾರಿ ಮೋಸ ಹೋಗ್ಬೋದು, ಆಮೇಲೆ ನಮ್ಗೆ ಪದೇ ಪದೇ ಯಾರು ಮೋಸ ಹೋಗಲ್ಲ ಈಗ ಜನ.
ಹ್ಞೂ ಹ್ಞೂ ಹ್ಞೂ.
ಹಂಗಾಗಿ ಪ್ಯೂರ್ ನಾಟಿನಲ್ಲಿ ಪ್ಯೂರ್ ನಾಟಿನೇ ಇದು ಅಂತ ಗೊತ್ತಾಗ್ಬಿಡುತ್ತೆ. ಮರಿ ಒಂದು ತಿಂಗಳ ನಂತರ ಅದು ಯಾವ ಥರ ಇದೆ ಅಂತಲೇ ಗೊತ್ತಾಗ್ಬಿಡುತ್ತೆ.
ಓಕೆ ಓಕೆ
6 ಮಂತಲ್ಲಿ ಪ್ಯೂರ್ ನಾಟಿ ಪಕ್ಕ. ಆಮೇಲೆ ರೆಕ್ಕೆ ನೋಡಿ ಎತ್ತಿದ್ರೆ ಗೊತ್ತಾಗ್ಬಿಡುತ್ತೆ ಅವ್ರಿಗೆ, ರೆಕ್ಕೆನಲ್ಲೇ ಗೊತ್ತಾಗ್ಬಿಡುತ್ತೆ.
ಹ್ಞೂ ಹ್ಞೂ
ಅದು ರೆಕ್ಕೆ ದಪ್ಪ ಬರುತ್ತದು, ಇದು ಫುಲ್ ತೆಳುವಿರುತ್ತೆ ಇದು.
ಓಕೆ ಓಕೆ ಸರ್, ಈಗ ಟೋಟಲಾಗಿ ಎಷ್ಟಿದೆ ಸರ್ ಮರಿಗಳಲ್ಲಿ ಕೋಳಿಗಳಲ್ಲಿ?
ಈಗ ಈ ಬ್ಯಾಚ್ ಮರಿ ಬಂದು 1300 ಇದೆ.
ಹ್ಞೂ
ಕೋಳಿಗಳು ಬಂದು ಇನ್ನೊಂದು ತುಂಬ ಸ್ಮಾಲ್ ಸೈಜ್ ಇನ್ನೊಂದಿದೆ, 1.5 ತಿಂಗಳದೊಂದು ಒಂದು 116 125. ಈ ಉಳಿದಿರೋದೆಲ್ಲ 1000 ಇದೆ.
ಓಕೆ
ನಾವು ಬ್ಯಾಚೇ ಬಿಟ್ಕೊಂಡಿರೋದು, ಒನ್ ಟೈಮ್ ಖಾಲಿ ಆಗ್ಬಿಟ್ರೆ ಆಮೇಲೆ ಕೋಳಿ ಇರಲ್ಲ ಅಂತೇಳಿ. ನೋಡಿ, ಈ ಬ್ಯಾಚ್ ದಪ್ಪ ಆಗೋಷ್ಟೊತ್ತಿಗೆ ಇನ್ನೊಂದು ಬ್ಯಾಚ್ ಬರುತ್ತೆ.
ಹ್ಞೂ ಹ್ಞೂ ಓಕೆ, ಹಂಗಾರೆ ನಿಮ್ಮಲ್ಲಿ ವರ್ಷ ಪೂರ್ತಿ ಕೋಳಿಗಳು ಕೋಳಿ ಸಿಗುತ್ತೆ.
ಕೋಳಿ ಇದ್ದೇ ಇರುತ್ತೆ ನಮ್ಮ ಹತ್ರ, ಕೋಳಿ ಇದ್ದೇ ಇರುತ್ತೆ, ಕೋಳಿ ಸಿಗುತ್ತೆ, ಕೋಳಿ ಸಿಗುತ್ತೆ. ನಮ್ಗೆ ಏನಾದ್ರು ಸಾಕಾಗಿಲ್ಲ, ಕೋಳಿ ಮರಿ ಹೋಗ್ಬಿಡ್ತು ಅಂತಂದ್ರೆ, ಮರಿ ಖಾಲಿ ಆಯ್ತಾ ಅಂತಂದರೆ ನೆಕ್ಸ್ಟ್ ಎಕ್ಸ್ಟ್ರಾ ಹಾಕೊಳ್ತೀವಿ 1000 ಮರಿ ನಾವು.
ಈಗ
ನಾಟಿ ಕೋಳಿನೂ ಸಿಗುತ್ತೆ, ನಾಟಿ ಮರಿನೂ ಸಿಗುತ್ತೆ, ಎರಡೂ ಸಿಗುತ್ತೆ.
ಎರಡು ಸಿಗುತ್ತೆ ಸರ್. ನೀವು ಹೊರಗಡೆ ಬಿಟ್ಟಾಗ ಕೋಳಿಗಳು ಅವ್ರ ಪಾಡ್ಗೆ ಅವು ಮೇಯ್ತಾ ಇರ್ತವೆ, ಫೀಡ್ ಏನು ಬೇಕಾಗಿರೋ ಅವಶ್ಯಕತೆ ಇರಲ್ಲ ನಿಮಗೆ.
ಈಗ ನೋಡಿ, ಫೀಡ್ಗಿಂತ ನೋಡಿ ಈಗ ತರಿಸ್ತೀನಿ ಇದನ್ನೇ. ಈಗ ನಾವೇನೇನು ಕೊಡ್ತೀವಿ ಅಂತೇಳಿ ನೀವೇ ತೋರಿಸಿ ನೋಡಿ.
ಹ್ಞೂ ಹ್ಞೂ
ಈಗ ನೋಡಿ ವಿಡಿಯೋಗೆ ಇವಾಗ ನೋಡಿ ಜನ ನೋಡೋಕ್ಕೂ ಅವ್ರಿಗೂ ಅನುಕೂಲ ಆಗಬೇಕು.
ಹ್ಞೂ
ಈಗ ನೋಡಿ, ಬಾಳೆ ದಿಂಡು ತಿಂತವು
ಹ್ಞೂ ಹ್ಞೂ ಅಂದರೆ ಎಷ್ಟು ಐಟಮ್ಗಳಿದೆ ಸರ್? ಎಷ್ಟು ಐಟಮ್ ಕೊಡ್ತೀರಾ?
ನೋಡಿ, ಒಂದು ಬಾಳೆ ದಿಂಡೊಂದು, ಆಮೇಲೆ ಸಾಂಬಾರು ಸೌತೆ ಇದೆ, ಕುಂಬಳಕಾಯಿ ಇದೆ, ಆಮೇಲೆ ಸೀಮೆ ಹುಲ್ಲು, ಮುಸ್ಕಿನ ಜೋಳದ ಕಡ್ಡಿ, ಈ ತೆಂಗಿನಕಾಯಿ.
ಹ್ಞೂ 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 ಹ್ಞೂ
ಸೊ ನೋಡಿ, ಇದೆಲ್ಲ ಸ್ವಲ್ಪ ವೇಸ್ಟೇಜ್ ಆಗುವಂಥ ಬಳಗಾಯಿ ಅಂತ ಬರುತ್ತೆ, ಆ ತೆಂಗಿನಕಾಯಿಗಳನ್ನ ಕೂಡ ಹಾಕ್ಸ್ತಾ ಇದ್ದೀವಿ.
ಹ್ಞೂ ಓಕೆ
ನೋಡಿ, ಅವ್ರಿಗೆ ಉಳಿತಾಯ ಆಗ್ಬೇಕಂದ್ರೆ ನಾಟಿ ಕೋಳಿ ಸಾಕೋರು ಇದನ್ನೆಲ್ಲ ಕೊಟ್ಟರೆ ಅವ್ರಿಗೆ ಉಳಿತಾಯ ಆಗುತ್ತೆ.
ಹ್ಞೂ ಓಕೆ
ತಿಂತಾವ ಅವೆಲ್ಲ, ಇವು ಯಾವುದನ್ನು ಬಿಡೋದಿಲ್ಲ. ಅದು ನಾಟಿ ಕೋಳಿ ನೀವು ಎಲ್ಲ ಥರದ ಫುಡ್ ಹಾಕೋರು ತಿನ್ನುತ್ತೆ.
ಹ್ಞೂ ಓಕೆ. ಈಗ ಬಾಳೆ ದಿಂಡು ಅದು ವೇಸ್ಟ್ ಅದು ನಿಮಗೆ.
ನೋಡಿ, ಅದು ವೇಸ್ಟ್ ಅದು. ನೋಡಿ, ಗೊನೆ ಕಡ್ಕೊಂಡಿದ್ದೀವಿ, ಗೊನೆ ಕಡ್ಕೊಂಡು ಅದು ದಿಂಡು ವೇಸ್ಟ್ ಆಗುವಂಥದ್ದನ್ನು ನಾವು ನಾಟಿ ಕೋಳಿಗೆ ಹಾಕ್ತಾ ಇದೀವಿ ನೋಡಿ.
ಹ್ಞೂ
ಇದು ನೋಡಿ, ಇದು ಸೀಮೆ ಕಡ್ಡಿ ಅಂತ, ಇದು ಹುಲ್ಲು ಹಾಕೋದು ಯಾವುದಕ್ಕೆ, ಹಸುಗಳಿಗೆ. ಹಸುಗಳಿಗೆ ಹಾಕೊಂಡಿರೋದು ಕೂಡ ನಾವು ಇವಕ್ಕೆ ಹಾಕ್ತೀವಿ, ಹೆಸ್ರೆಲ್ಲ ತಿನ್ನುತ್ತೆ.
ಓಕೆ
ಈ ನುಗ್ಗೆ ಗಿಡ ಇದೆ, ನುಗ್ಗೆ ಸೊಪ್ಪಿದೆ, ನುಗ್ಗೆ ಸೊಪ್ಪು ತಿಂತಾವವು.
ಹ್ಞೂ ಹ್ಞೂ
ಕೆಲವು ಟೈಮ್ ವ್ಯಾಕ್ಸಿನ್ಗೋಸ್ಕರ ಸ್ವಲ್ಪ ಬೇವಿನ ಸೊಪ್ಪುಗಳು ಹಾಕ್ತೀವಿ.
ಹ್ಞೂ
ಅದೇನು 15 ದಿವ್ಸಕ್ಕೆ ಒಂದು ಟೈಮ್ ಹಾಕ್ತೀವಿ, ಎಲ್ಲ ಟೈಮು ಹಾಕಲ್ಲ.
ಓಕೆ
ನೋಡಿ, ಏನಿದೆ ಸೊಪ್ಪುಗಳು ಎಲ್ಲ ಹಾಕ್ತಾ ಇರ್ತೀವಿ.
ಓಕೆ. ಎಷ್ಟು ಟೈಮ್ ಹಾಕ್ತೀರಾ ಈ ಥರ ನೀವು?
ಒಂದು 2ರಿಂದ 3 ಟೈಮು ಯಾವ್ಯಾವುದು ಒಂದು ಈಗ ಇರುತ್ತೆ, ಯಾವ್ದು ವೆರೈಟಿ ನೋಡಿ. ಈಗ ತೆಂಗಿನಕಾಯಿ ಹಾಕ್ತೀವಿ, ಅದು ತೆಂಗಿನಕಾಯಿ ಎಲ್ಲ ಟೈಮು ಹಾಕಲ್ಲ.
ಹ್ಞೂ ತೆಂಗಿನಕಾಯಿ ಹ್ಞೂ ಹ್ಞೂ
ತೆಂಗಿನಕಾಯಿ ವೇಸ್ಟೇಜ್ ಆಗುವಂಥದ್ದನ್ನೇ ಒಡೆದು ಹಾಕೋದು. ಅದು ಕೂಡ ಅದೇ ಒಳ್ಳೆಕಾಯಿ ತೆಂಗಿನ ತೋಟ ಇರೋದ್ರಿಂದ ಕೆಲವೆಲ್ಲ ಗೊನೆ ಏಟಾಗಿ ಮುರಿದೋಗಿರ್ತವೆ, ಅಂಥ ಕಾಯಿಗಳನ್ನೆಲ್ಲ ನಾವು ಕೋಳಿಗೆ ಹಾಕೋದು.
ಹ್ಞೂ ಹ್ಞೂ ಅಂದರೆ ನಿಮ್ಮದೇ ತೋಟ ಇದೆ ತೆಂಗಿಂದು? ಹ್ಞೂ ಹ್ಞೂ ಹ್ಞೂ
ನೋಡಿ, ಈಗ ಸಾಂಬಾರು ಸೌತೆ ವೇಸ್ಟೇಜ್ ಅದು.
ಹ್ಞೂ
ಕೆಲವೆಲ್ಲ ತೋಟದಲ್ಲಿ ಹೋಗಿರೋವಂಥದ್ದು ಎಲ್ಲ ಹಣ್ಣಾಗಿರೋವಂಥ.
ಅಣ್ಣ ಅಣ್ಣ ಅಣ್ಣ
ಈಗ ಸಾಂಬಾರು ಸೌತೆ ಇದೆಲ್ಲ ನೋಡಿ ಹೋಗಿರುವಂಥದ್ದೇ ಇದು.
ಹ್ಞೂ ಹ್ಞೂ ಹ್ಞೂ
ಇದನ್ನು ಸಾಂಬಾರು ಸೌತೆ ಮತ್ತು ಮಾಮೂಲಿ ಸೌತೆಕಾಯಿ ಇದನ್ನು ಕೂಡ ಹಾಕ್ತೀವಿ, ಅದನ್ನು ತಿಂತಾವವು.
ಹ್ಞೂ ಹ್ಞೂ
ಸ್ವಲ್ಪ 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 ನೋಡಿ, ಅದು ಹಾಕಿದ್ರೆ ಎಲ್ಲ ತಿಂತಾವೆ ನೋಡಿ.
ಓಕೆ.
ದಿನ ಒಂದು 5 ಬಾಂಡ್ಲಿ 6 ಬಾಂಡ್ಲಿ ಅಷ್ಟು ಡೈಲಿ ಹಾಕ್ತೀವಿ.
ಇದ್ರ ಜೊತೆಗೆ ಇನ್ನೂ ಏನೇನು ತಂದು ಹಾಕ್ತೀರಿ ಇವಾಗ?
ಈಗ ನೋಡಿ ಕುಂಬಳಕಾಯಿ ಹಾಕ್ತೀವಿ. ಈಗ ನಮ್ಮ ತೋಟದ್ದೇ ಇದು, ನಾವು ಬೆಳೆದಿರೋದೆ ಈ ಕುಂಬಳಕಾಯಿ ನೋಡಿ, ನಾವು ಬೆಳೆದಿರೋದೆ ನೋಡಿ.
ಹ್ಞೂ ಹ್ಞೂ ಓಕೆ, ಕುಂಬಳಕಾಯಿ. ಹ್ಞೂ ಹ್ಞೂ
ಇದು ನಾವೇ ಸ್ಟಾಕ್. ಅದು ಚೆನ್ನಾಗಿರೋದಕ್ಕಿಂತ ಅದು ಹಳೇದಾದ್ರೇ ತಿನ್ನೋದು. ಅದು ವೇಸ್ಟೇಜು ಹೆಂಗೆ ಅಂದರೆ ಕೋಳಿಗಳು ಚೆನ್ನಾಗಿರೋದಕ್ಕಿಂತ ಅದು ಸ್ವಲ್ಪ ಹುಳಿ ಗಿಳಿ ಬರೋ ಥರದ್ದು, ಬೀಜಗಳೆಲ್ಲ ಮೆತ್ತಗಿರಬೇಕು.
ಹ್ಞೂ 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 ಓಕೆ. ಹ್ಞೂ
ಅದರಲ್ಲಿ ಈ ಥರಲ್ಲಿ ಹುಳ ಇರೋ ಅಂಥದ್ದನ್ನೇ ಆಯ್ಕೆ ಮಾಡ್ಕೊಂಡು ತಿಂತದೆ ಅದು,
ಈಗ ಸಾಮಾನ್ಯವಾಗಿ ಸರ್ ಕೋಳಿಗಳು ಹುಳ ಹುಟ್ಟೆ ಮಣ್ರಾಗಿ ಇದೆಲ್ಲ ಹುಡಿಕೊಂಡು ತಿಂತವೆ ಅದು ತೋಟದಲ್ಲಿ.
ಅಂಥದ್ದೇ ತಿನ್ನೋದು ಅದು. ಹೌದು,
ಆದ್ರೂ ನೀವು ಎಕ್ಸ್ಟ್ರಾ ಇವೆಲ್ಲ ಕೊಡ್ತೀರಿ.
ಇದು ಎಕ್ಸ್ಟ್ರಾ ನಾವು ಚೆನ್ನಾಗಿ ಕೋಳಿ ಚೆನ್ನಾಗಿರುತ್ತೆ, ಒಳ್ಳೆ ಗ್ರೋತ್ ಬರಲಿ ಅಂತಲೇ ಹಾಕೋದು ಇದು. ನಾವು ಎಕ್ಸ್ಟ್ರಾ ಐಟಮ್ ಅದು ಹಾಕಿ ಎಕ್ಸ್ಟ್ರಾ ಈ ತರಕಾರಿಗಳೆಲ್ಲ ಹಾಕಿ ನೋಡಿ, ತಿಂತಾ ಇದೆ ನೋಡಿ.
ಹ್ಞೂ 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 ಓಕೆ ಓಕೆ.
ಹ್ಞೂ, ಹಾಕ್ಬಿಡೋದು ಹಂಗೆ ಆ ಕಡೆ ಸೂರಿ ಹಂಗೆ ಮಣ್ಣಿಗೆಲ್ಲ ಹೋಗುತ್ತೆ ಅಂದ್ಬಿಟ್ಟು ಆ ಟಾರ್ಪನ್ ಮೇಲೆ ಸುರಿದ್ರೆ ತಿಂತಾವೆ ನೋಡಿ.
ಹ್ಞೂ ಹ್ಞೂ ಓಕೆ, ಬೆಳಿಗ್ಗೆ ಒನ್ ಟೈಮ್ ಹಾಕ್ತೀರಾ?
ಇಲ್ಲ, ಯಾವ್ದಾದ್ರು ಒನ್ ಟೈಮ್ ಸಾಯಂಕಾಲ, ಯಾವ ಟೈಮಲ್ಲಿ ಸಾಯಂಕಾಲ.
ಹಾಂ ಹಾಂ
ತಿಂತಾ ಇರ್ತದೆ ಬೆಳಗ್ಗೆ ಸಾಯಂಕಾಲ ಗಂಟ.
ಹ್ಞೂ
ಈಗ ನೋಡಿ ಬೇಕಾದರೆ ಬಿಟ್ಬಿಟ್ಟಿರ್ತವೆ, ಜಾಸ್ತಿ ಆಯಿತು ಅಂದರೆ ನೆಕ್ಸ್ಟ್ ಟೈಮ್ ತಿಂತಾವೆ ಅವು.
ಹ್ಞೂ ಹ್ಞೂ ಓಕೆ.
ಈಗ ಎಲ್ಲ ಬಿಟ್ಬಿಟ್ಟಿರ್ತಾವಲ್ಲ, ಅದೇನು ನಾಳೆನೂ ತಿಂತವೆ, ಅದೇನು ವೇಸ್ಟ್ ಏನು ಆಗಲ್ಲ ಅವಕ್ಕೆ. ನೋಡಿ, ಈಗ ಟಾರ್ಪಲ್ ಮೇಲೆ ಹಾಕ್ಬಿಟ್ಟಿರ್ತೀವಿ ನಾವು. ನೋಡಿ, ಈಗ 8 ಅಡಿ ಹೈಟ್ ಇದೆ, 8ರಿಂದ 9 ಅಡಿ ಇದೆ.
ಹ್ಞೂ ಹ್ಞೂ
ಈ ಹೈಟ್ ಎಲ್ಲ ಮೆಸ್ ಕಟ್ಟಿದ್ದೀವಿ. ಇದು ಕೋಳಿ ಹೊರಗಡೆನೂ ಹೋಗಲ್ಲ, ಮತ್ತು ಆ ಕಡೆಯಿಂದ ಯಾವುದು ಹಾವುಗಳೇ ಆಗಲಿ ಮುನ್ಸಿಗಳಾಗಲಿ ಏನು ಒಳಗಡೆ ಬರಲ್ಲ, ನಾಯಿಗಳು ಕೂಡ ಬರಲ್ಲ.
ಓಕೆ. ಹ್ಞೂ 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 ಹ್ಞೂ
ಮೇಯ್ನ್ ನಾಯಿಗಳ ಕಾಟ ಕೋಳಿಗಳಿಗೆ.
ಹ್ಞೂ ಹ್ಞೂ
ಹಂಗಾಗಿ ನೋಡಿ ಈಗ ಮೇವಿನಲ್ಲಿ ಈ ಹುಲ್ಲುಗಳು ನೋಡಿ, ಅದೆಲ್ಲ ಇದು ಹುಲ್ಲು, ಸೊಪ್ಪದು, ಕೀರೆ ಸೊಪ್ಪು,
ಹ್ಞೂ ಹ್ಞೂ ಓಕೆ.
ಕೀರೆ ಸೊಪ್ಪು ಹಾಕಿರ್ತೀವಿ ಒಂದಷ್ಟು.
ಹ್ಞೂ
ಡೈಲಿ ಒಂದುವರೆ ಹಾಕ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಅದು ನೋಡಿ ವಡೆ ಆ ಥರ ಎಲ್ಲ ಬಂದಿರೋದೆಲ್ಲ ತಿಂತಾವು ನೋಡಿ.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಹಾಕ್ಬಿಟ್ರೆ ಅವು ಯಾವುದೋ ಒಂದು ಅದಕ್ಕಾಗೋ ತಿಂತಾ ಇರುತ್ತೆ. ಬೇಕು ಅಂತ ನಾವು ಫೀಡ್ ಹಾಕೋದೇ ಇಲ್ಲ ನಾವು.
ಫೀಡ್ ಗೀಡ್ ಏನು ಹಾಕಿಲ್ಲ ಸರ್ ನೀವು? ಈಗ ಅಂಗಡಿಗಳಲ್ಲಿ ಫೀಡ್ ಸಿಗುತ್ತಲ್ಲ.
ಈಗ ನಾವು ಫೀಡ್ ಹಾಕಿದ್ರೆ ವರ್ಕೌಟ್ ಆಗಲ್ಲ.
ಹಾಂ ಹಾಂ
ಈಗ ನಾಟಿ ಕೋಳಿ 6 ಮಂತ್ಸ್ ಹಾಕ್ಬೇಕು ಅಂತಂದರೆ ಫೀಡ್ ಎಲ್ಲಿಂದ ತಂದು ಹಾಕ್ತೀರಿ?
ಹ್ಞೂ ಹ್ಞೂ ಹ್ಞೂ
ಅಷ್ಟೊಂದೆಲ್ಲ ಫೀಡ್ ಹಾಕೋಕ್ಕಾಗಲ್ಲ ಅವಕ್ಕೆ ಅಂದ್ಬಿಟ್ಟು ನಾವು ಈ ಥರ ಆಯ್ಕೆ ಮಾಡ್ಕೊಂಡಿರೋದು.
ಓಕೆ, ಈಗ ಫೀಡ್ ಕೊಟ್ಟರೆ ಅವು ನಾಟಿ ಕೋಳಿ ಹಂಚ್ಕೊಳ್ಳಲ್ಲ.
ಅನ್ಸ್ಕೊಳ್ಳಲ್ಲ ಅವು.
ಹ್ಞೂ ಹ್ಞೂ
ಏನಾಗ್ತದೆ, ಈ ಫುಡ್ ತಿನ್ನೋದಕ್ಕೂ ಆ ಫೀಡ್ ತಿನ್ನೋದಕ್ಕೂ ಫೀಡಲ್ಲಿ ಜಲ್ದಿ ಬಂದ್ಬಿಡುತ್ತೆ ಮರಿ ಕೋಳಿಗಳು ದಪ್ಪ ಬರುತ್ತೆ.
ಹಾಂ, ಕೋಳಿಗಳು ದಪ್ಪ ಬರುತ್ತೆ.
ಅದಕ್ಕೆ ಅವರು ಫಾರಮ್ ಒಳಗಡೆ ಕೆಲವರೆಲ್ಲ ಫಾರಮ್ ಒಳಗಡೆ ಸಾಕ್ತಾರೆ.
ಹ್ಞೂ
ಆ ಕೋಳಿ ತಿಂದರೆ ಈ ಕೋಳಿ ತಿಂದರೆ ರುಚಿನೇ ಬೇರೆ ಇರುತ್ತೆ.
ಹ್ಞೂ ಕೊಳ್ಳೋರು.
ನೋಡಿ, ಅದು ಮುಸ್ಕೊಂಜೋಳದ ಕಡ್ಡಿ, ಅದು ಆ ಕಡ್ಡಿ ಕೂಡ ತಿಂತವೆ ಅವು.
ಹ್ಞೂ ಹ್ಞೂ ಓಕೆ
ಯಾವುದು ವೇಸ್ಟೇಜ್ ಬಿಡಲ್ಲ, ಎಲ್ಲ ನೀವು ಏನು ಹಾಕಿದ್ರು ತಿಂತವೆ.
ಓಕೆ. ಈ ಬೌಂಡ್ರಿ ಅದಕ್ಕೆ ತಗಲ ಮಾಡಿಬಿಟ್ರಿ.
ನಾವು ಅಷ್ಟಾಗಲ ಅದಕ್ಕೋಸ್ಕರ ನೋಡಿ 3.5 ಎಕರೆ ಕಟ್ಟಿರೋದು ಫುಲ್ ಇದ್ರೊಳಗಡೆ ಫುಲ್ಲು ಬೇಯ್ತಾ ಇರ್ತವೆ ನೋಡಿ.
ಹ್ಞೂ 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 ಹ್ಞೂ
ಈಗ ಹಾಕಿದ್ದೀವಲ್ಲ, ಆಮೇಲೆ ನೀರಲ್ಲಿ ಪೈಪ್ಗಳಲ್ಲಿ ನೀರು ಹಾಕಿರ್ತೀವಿ.
ಹ್ಞೂ
ನೀರು ಬೇಕಾದಾಗ ಹೋಗಿ ಅಲ್ಲಿ ಕುಡಿತವೆ ನೋಡಿ. ಆ ಕಡೆ ಒಂದಷ್ಟು ಇದಾವೆ ಕೋಳಿಗಳು.
ಹ್ಞೂ
ಈಗ ಆ ಸೈಡು ಒಂದು ಇನ್ನೊಂದಿಷ್ಟು ಆ ಕಡೆ ಹಾಕ್ಬಿಟ್ರೆ ಅಲ್ಲಿರೋವೆಲ್ಲ ಆ ಭಾಗದಲ್ಲಿರೋಲ್ಲ ತಿಂತವೆ ನೋಡಿ.
ಹ್ಞೂ
ಅಲ್ಲೇನೋ ತಿಂತಾ ಇದೆ, ರಾಗಿ ಕಲ್ಮಣ್ ರಾಗಿ ಇರೋದಲ್ಲೆಲ್ಲ ತಿಂತಾ ಇದ್ದಾವೆ.
ಹ್ಞೂ
ಸಾಕಾಗಲ್ಲ ಅಂದ್ರೆ ಮತ್ತೆ ಈ ಕಡೆ ಬರ್ತಾವೆ.
ಲಾಸ್ಟ್ ಟೈಮು ನಾವೇ 6 ಮಂತು ವೀಡಿಯೋ ಮಾಡಿದ್ದು, ಈ ಸಲನೂ ವೀಡಿಯೋ ಮಾಡ್ತಾ ಇದ್ದೀವಿ. ಏನು ಹೇಳಕ್ಕೆ ಇಷ್ಟಪಡ್ತೀರಾ ಆ ರೈತರುಗಳಿಗೆ ತಗೊಳ್ಳೋರು?
ಇಲ್ಲ ನೋಡಿ, ಇವಾಗ ಹೋದ ಸಾರಿಗೆ ನಾವೇ ಹೇಳಿದ್ದೀವಲ್ವಾ, ಹೋದ ಸಾರಿ ಕ್ರಾಸೆ ಹಂಸ ಅಂತ ಯಾವುದೊಂದು ಕೊಟ್ಟು DP cross ಕೊಟ್ಟು ನಮಗೆ ಅದು ಮೋಸ ಹೋಗಿದ್ವಿ ನಾವು.
ಹ್ಞೂ ಹ್ಞೂ
ಈಗ ಮತ್ತೆ ಅದೇ ರೀತಿ ನಾವು ಆಗಬಾರ್ದು ಅಂತಲೇ ಮತ್ತೆ ನಿಮಗೆ ವಿಡಿಯೋ ಮುಂದೆನೇ ಹೇಳ್ಬೇಕಂತೇಳಿ ನಿಮ್ಮನ್ನು ಕರೆಸಿದ್ದು.
ಹ್ಞೂ
ಮತ್ತು ನೋಡಿ, ಈಗೆಲ್ಲ ಪ್ಯೂರ್ ನಾಟಿ ನೋಡಿಕೊಂಡೇ ಜನ ತೊಗೊಂಡೋಗ್ಲಿ.
ಓಕೆ.
ಯಾಕೆ ನೋಡ್ಬಿಟ್ಟೆ ಅವರು ನಾಟಿನ ಇಲ್ಲ ಪ್ಯೂರ್ ಚೆಕ್ ಮಾಡೇ ತೊಗೊಂಡೋಗ್ಲಿ, ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ತೊಗೊಂಡೋಗೋರು ಬಂದು ಚೆಕ್ ಮಾಡ್ಕೊಳ್ಳಿ.
ಓಕೆ.
ಮತ್ತು ಮರಿಗಳಲ್ಲಿ ಗೊತ್ತಾಗ್ಬಿಡುತ್ತೆ ಅವ್ರಿಗೆ, ಈಗ ಪ್ಯೂರ್ ನಾಟಿ ಯಾವುದು ಮತ್ತು DP cross ಯಾವುದು, ಮೈಸೂರು ಕ್ರಾಸ್ ಯಾವುದು ಎಲ್ಲ ಗೊತ್ತಾಗ್ತದೆ ಜನಕ್ಕೆ.
ಹ್ಞೂ ಹ್ಞೂ
ಯಾರು ಏನು ಈಗ ಮಾಡೋರು ಹೊಸ್ದಾಗಿ ಮಾಡೋರು ಚೆಕ್ ಮಾಡೇ ತೊಗೊಂಡೋಗೋದು, ಸುಮ್ಮನೆ ಯಾರು ತೊಗೊಂಡೋಗಲ್ಲ.
ಹೌದೌದೌದು.
ವಿಡಿಯೋನಲ್ಲೂ ಗೊತ್ತಾಗ್ತದೆ, ಕೋಳಿಗಳು ಗೊತ್ತಾಗ್ತದಲ್ಲ ಇಲ್ಲಿ.
ಓಕೆ ಸರ್, ನೀವು KG ಲೆಕ್ಕದಲ್ಲಿ ಕೊಡ್ತೀರಾ ಮತ್ತು ಉಂಡೆ ಲೆಕ್ಕದಲ್ಲಿ ಕೊಡ್ತೀರಾ?
ಇಲ್ಲ, ಉಂಡೆ ಲೆಕ್ಕ ಕೊಡೋದು ನಾವು, KG ಲೆಕ್ಕ ಜಾಸ್ತಿ ಯಾವುದು ಕೊಡ್ತಾಯಿಲ್ಲ.
ಹ್ಞೂ ಹ್ಞೂ
KG ಲೆಕ್ಕ ಇಲ್ಲಿ ಬಂದರೂ ಅಷ್ಟೇ KG ಲೆಕ್ಕ ಕೊಡ್ತಾಯಿಲ್ಲ, ನಾವು ಉಂಡೆ ಕೋಳಿನೇ ಕೊಡೋದು.
ಹ್ಞೂ ಹ್ಞೂ
ಮತ್ತು ಇದು ಬಂದು ಮರಿಗಳಂತೂ ನಾವು KG ಲೆಕ್ಕ ಕೊಡೋಲ್ಲ, ಮರಿ ಲೆಕ್ಕನೇ ಕೊಡೋದು.
ಓಕೆ.
ಅವು ಸಣ್ಣ ದಪ್ಪ ಏನಿದ್ರು 130 ರೂಪಾಯಿ ರೇಟು.
ಹ್ಞೂ ಈಗ ಒಂದು ಬ್ಯಾಚ್ ನೀವು ಮಾಡ್ತೀರಾ ಅಂದರೆ ಎಷ್ಟು ಖರ್ಚು ಬೀಳೋದು ನಿಮಗೆ?
ಈಗ ನೋಡಿ, ನಮಗೆ 1,000 ಮರಿ ನಾವು ಒನ್ ಟೈಮ್ ಸಾಕ್ಬೇಕಂತಂದ್ರೆ 90,000 ರಿಂದ 95,000 ನಮ್ಮ ಖರ್ಚೇ ಬರುತ್ತೆ.
ಹ್ಞೂ ಹ್ಞೂ
ನಾವು ಮಾರೋದು 130 ರೂಪಾಯಿ. 1,000 ಮರಿ ಮಾರೋದು 25,000 30,000 ಲಾಭ ಇಲ್ದೇ ನಾವು ಮಾರೋಕ್ಕಾಗಲ್ಲ. ಬೇಕಲ್ಲ ನಮ್ಗೆ ಅಷ್ಟು ಲಾಭ ಬೇಕಲ್ಲ. ಈಗ ನಮ್ಮ ತಮ್ಮನೇ ಕೂಡ ನಾವು ಕೋಳಿ ಸಾಕಿದ್ರು ಕೂಡ ಅವ್ರಿಗೂ ನಾವು ಒಂದು 20,000 ಅವ್ರಿಗೆ ಸಂಬಳ ಕೊಡಬೇಕು.
ಹ್ಞೂ ಹೌದು.
ಇನ್ನು ನಮ್ಗೆ ಅಟ್ಲೀಸ್ಟ್ ಒಂದು 10,000 ದುಡ್ಡು ಉಳಿಬೇಕಲ್ಲ ಅದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಈಗ ನಮ್ಗೆ 10-20 ಸಾವಿರ ದುಡ್ಡು ಉಳಿಲಿಲ್ಲ ಅಂತಂದ್ರೆ ನಾವ್ಯಾಕೆ ಸಾಕಬೇಕು?
ಹೌದು.
ಈಗ ನಮಗೂ ಬೇಕಲ್ಲ, ನಾವು ಖರ್ಚು ಮಾಡಿದ ದುಡ್ಡಲ್ಲಿ ನಮಗೂ ಬರಬೇಕಲ್ಲ.
ಹ್ಞೂ ಹ್ಞೂ
ಅದರಲ್ಲಿ ಲಾಭ ಇದೆ, ಕೋಳಿನಲ್ಲಿ ಲಾಭ. ಮರಿಗಿಂತ ನಮಗೆ ಕೋಳಿನಲ್ಲಿ ಲಾಭ ಇದೆ, ಕೋಳಿನಲ್ಲಿ ಲಾಭ ಇದೆ.
ಕೋಳಿನಲ್ಲಿ.
ನಮಗೇನೋ ಒಂದು ಲಾಭ ಅಂತಂದ್ರೆ ನಾವು ಮರಿನೂ ಮಾರೋದ್ರಿಂದ ಕೋಳಿನೂ ಮಾರೋದ್ರಿಂದ ನಮ್ಮ ಹತ್ರ ಮರಿ ಉಳ್ಕೊಳ್ತಾವಲ್ಲ, 200-300 ಉಳ್ಕೊಳ್ತಾವಲ್ಲ, ಅದು ದಪ್ಪ ಆದಮೇಲೆ ನಮ್ಗೆ ಒಳ್ಳೆ ಲಾಡ್ಜಾಗಿ ದುಡ್ಡು ಬರುತ್ತೆ.
ಹ್ಞೂ ಹ್ಞೂ ಓಕೆ
ಅದರಲ್ಲೇ ನಮ್ಗೆ ದುಡ್ಡು ಆಗೋದು, ಕೋಳಿನಲ್ಲೇ ದುಡ್ಡು ಆಗೋದು.
ಓಕೆ ಸರ್, ಈ ರೇಟ್ ನೀವೇ ಫಿಕ್ಸ್ ಮಾಡಿರೋದಾ ಇಲ್ಲ ಅಂದರೆ ಮಾರ್ಕೆಟಲ್ಲಿ ನೀವೇ ಫಿಕ್ಸ್ ಮಾಡಿ?
ಇಲ್ಲ, ನಾವೇ ಫಿಕ್ಸ್ ಮಾಡಿರೋದು. ನಾವು ಬೇರೆಯವ್ರನ್ನ ಕೇಳಿ ಅದನ್ನೆಲ್ಲ ಹೇಳಿ ಹೇಳಿ ಮಾಡಲ್ಲ.
ಹ್ಞೂ
ಕೆಲವರೆಲ್ಲ ಬರೀ 80 ಕೊಡ್ತೀವಿ 100 ಹೇಳ್ತಾರೆ ನಮಗೂ ಕಸ್ಟಮರ್, 80 ಕೊಡ್ತಾರೆ ಅಲ್ಲೇ ತೊಗೊಳ್ಳಿ ನೀವು ಬರಬೇಡಿ ಅಂತೀವಿ ನಾವು.
ಹ್ಞೂ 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 ಓಕೆ.
ನಾವು ಕೊಡೋದೇ ಇಲ್ಲ. ನಾವೇನು ಮಾಡ್ತೀವಿ, 130 ಕೊಯ್ತಾ ಕೊಡ್ತೀವಿ, ಹೋಗಲ್ವ ನಾವೇ ಸಾಕ್ತೀವಿ, ನಾವೇ ದಪ್ಪ ಮಾಡ್ತೀವಿ, ನಾವು ದಪ್ಪ ಆದಮೇಲೆ ಮಾರ್ಕೊಡ್ತೀವಿ.
ಹ್ಞೂ ಓಕೆ. ಹ್ಞೂ ಹ್ಞೂ
ಸೇಮ್ ಈಗ ವಿಡಿಯೋ ನೋಡಿ ಸುಮಾರು ಜನ ಫೋನ್ ಮಾಡ್ತಾರೆ ನಮಗೆ, ಕೋಳಿನೇ ಮೊಟ್ಟೆ ಕೋಳಿ ಬೇಕು ಅಂತ ಬರ್ತಾರೆ.
ಹ್ಞೂ ಹ್ಞೂ
ಸರ್ ಒಂದು 25 ಮೊಟ್ಟೆ ಕೋಳಿ ಕೊಡಿ ಅಂತಾರೆ. ಮೊಟ್ಟೆ ಕೋಳಿನ ಉಂಡೆ ಕೊಡೋದು, ನಾವು KG ಲೆಕ್ಕ ಕೊಡಲ್ಲ.
ಓಕೆ. ಮೊಟ್ಟೆ ಕೋಳಿನೂ ಕೊಡ್ತಾಯಿದ್ದೀರಾ?
ಕೊಡ್ತೀವಿ 900 ರೂಪಾಯಿ 1000 ರೂಪಾಯಿ ಒಂದು ಕೋಳಿ, ಅದು ಕಡಿಮೆ ಅಂತೂ ಕೊಡಲ್ಲ ನಾವು.
ಹ್ಞೂ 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 ಹ್ಞೂ
ಮೊಟ್ಟೆ ಕೋಳಿ ತೊಗೊಂಡೋಗ್ರು ತೊಗೊಂಡೋಗಿ, ಸಾಕಾಣಿಕೆ ಮಾಡೋರು ತೊಗೊಂಡೋಗ್ತಾರೆ ಬಂದು.
ಓಕೆ.
ಮೊಟ್ಟೆ ಕೋಳಿ ಕೊಡ್ತೀವಿ, ಹುಂಜನ್ ಕೊಡ್ತೀವಿ, ಇಲ್ಲೇ ಖಾಲಿ ಆಗ್ತಾವಲ್ಲ.
ಹೌದೌದು.
ಹಾಂ, ಮರಿಗಳು ಮರಿ ಕೊಡ್ತೀವಿ.
ಹ್ಞೂ
ಏನಕ್ಕೆ ಮರಿ ಮೊದಲು ಕೊಡ್ತೀವಿ ಅಂದರೆ ಲಾಸ್ಟ್ವರೆಗೂ ಸಾಕೋ ಬದಲು ಸ್ಟಾರ್ಟಿಂಗೆ ನಮಗೊಂದು ಅಮೌಂಟ್ ಬರುತ್ತಲ್ಲ ಅಂತ ಕೊಡ್ತೀವಿ ಅಷ್ಟೇ.
ಹ್ಞೂ ಹೌದೌದು.
ಒಂದು ಅಮೌಂಟು ಈಗ ನಮ್ಮ ಖರ್ಚುಗಳಿಗೆ ಬರುತ್ತಲ್ಲ ಅಂತ ಕೊಡೋದು. ಲಾಭ ಮರಿನಲ್ಲೇ ಕಡಿಮೆ ನಮಗೆ. ನಾಟಿ ಕೋಳಿ ನಾವು ಮೋಸ ಹೋಗಿದ್ದೀವಿ ಅಂತೇಳಿ ಬೇರೆಯವರು ಮೋಸ ಮಾಡೋಕ್ಕೇನು ರೆಡಿ ಇಲ್ಲ ನಾವು.
ಹ್ಞೂ
ಮತ್ತು ಇನ್ನೊಂದು, ನಾವು ಪ್ಯೂರ್ ನಾಟಿ ಮಾಡ್ಬೇಕಂತಲೇ ಮಾಡ್ತಾ ಇರೋದು.
ಹ್ಞೂ
ಪಕ್ಕ ಪ್ಯೂರ್ ನಾಟಿನೇ ಸಾಕ್ತೀವಿ. ಲಾಸು ಲಾಭ ಎರಡಾದ್ರೂ ಎರಡೂ ಇರುತ್ತೆ ವ್ಯಾಪಾರದಲ್ಲಿ.
ಹ್ಞೂ
ನಾವು ಪ್ಯೂರ್ ನಾಟಿನೇ ಸಾಕ್ತೀವಿ ಇನ್ನು ಮುಂದೆಗೂ.
ಹ್ಞೂ
ಈಗ ನೋಡಿ, ನಮ್ಮ ಅಡ್ರೆಸ್ಗೆ ಬಂದು ಹುಡುಕೊಂಬರೋರಿಗೆ ನಮಗೆ ಬಿಂಡೇನಹಳ್ಳಿ ಅಂತೇಳಿ ನಮ್ಮವರು, ದೇವಲಾಪುರ ಹೋಬಳಿ, ನಾಗಮಂಗಲ ತಾಲೂಕು, ಮಂಡ್ಯ ಡಿಸ್ಟಿಕ್ಕು.
ಹ್ಞೂ ಓಕೆ.
ಈ ನಮ್ಮನ್ನು ಬಂದು ಹುಡುಕೊಂಬರೋರಿಗೆ ಒಳ್ಳೆ ಮರಿಗಳು ಕೊಡ್ತೀವಿ, ಒಳ್ಳೆ ಕೋಳಿಗಳು ಕೊಡ್ತೀವಿ.
ಹ್ಞೂ ಹ್ಞೂ
ನಮ್ಮಿಂದ ಅವ್ರಿಗೆ ಒಳ್ಳೆ ಅನುಕೂಲನೂ ಆಗುತ್ತೆ.
ನೀವು ಪ್ಯೂರ್ ನಾಟಿ ಕೋಳಿ ಸಾಕ್ತಾ ಇದ್ದೀರಾ ಮತ್ತು ಮರಿಗಳ್ನು ಸಾಕ್ತಾ ಇದ್ದೀರಾ.
ಹ್ಞೂ ಹ್ಞೂ
ಈಗ ಮರಿಗಳು ತಗೊಳ್ತೀನಿ, ಕೋಳಿಗಳನ್ನೇ ತಗೊಳ್ತೀನಿ ಅನ್ನೋರಿಗೆ ನಮ್ಮ ಚಾನಲ್ ಮುಖಾಂತರನೇ ಬಂದು ತಗೊಳ್ಳೋರಿಗೆ ಸರ್ ಏನು ಆಫರ್ ಕೊಡ್ತೀರಾ?
ಹ್ಞೂ ಈಗ ನೋಡಿ, ನಾನು 100-200ಕ್ಕೆಲ್ಲ ಕಡಿಮೆ ಮಾಡಿಕೊಡೋಕ್ಕಾಗಲ್ಲ.
ಹ್ಞೂ
ಒಂದು 500-1000 ಬಂದು ತೊಗೊಂಡೋಗ್ತಾರಲ್ಲ, ಅವ್ರು ಸ್ವಲ್ಪ ನಾವು ಕಡಿಮೆ ಮಾಡಿಕೊಡ್ತೀವಿ.
ಹ್ಞೂ
ನಿಮ್ಮ ಚಾನಲ್ ಹೆಸರು ಹೇಳ್ಕೊಂಡು ಬರ್ತಾರಲ್ಲ, ವಿಡಿಯೋ ನೋಡಿ ಬಂದವ್ರಿಗೆ ನಾನು 100% ನಮ್ಮ ಸಾಧ್ಯವಾದಷ್ಟು ಕಡಿಮೆ ಮಾಡಿಕೊಡ್ತೀವಿ.
ಓಕೆ. ಹ್ಞೂ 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 ಓಕೆ, ಮರಿಗಳಲ್ಲಿ.
ಮರಿಗಳಲ್ಲಿ, ಕೋಳಿಗಳೆಲ್ಲ ನಾವು ಕಡಿಮೆ ಮಾಡೋದು ವರ್ಕೌಟ್ ಆಗಲ್ಲ, ಮರಿಗಳಲ್ಲಿ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ.